ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಕಮಲನಯನಂ ತಸ್ಮಾತ್ ಕರುಣಪಾದೇನ.
ಇರಿ ಇರಿ. ಹ್ಞೂ.
ಸಮಯ.
ಅಯ್ಯೋ.
ಚಿನ್ನ ಈ ಕಡೆ ತಗೊಳ್ಳಿ. ಫೋಟೋ ಫೋಟೋ ಇರೋ ನಿಧಾನ.
ಅಣ್ಣ ಹಂಗೆ ಹೋಗಿ. ಅಣ್ಣ ಇಲ್ಲಿ ನೋಡಿ.
ಫ್ರೂಟ್ಸ್ తెప్పించుకోండి అట్లా.
ಅರುಣ್ ಇಲ್ಲಿ ನೋಡಪ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
జేకే కృష్ణారెడ్డి అన్న అందరికీ ఫ్రూట్స్ బ్రెడ్ అంతా ఇస్తా ఉన్నారు.
ಸರ್ ಇಲ್ಲಿ ನೋಡಿ.
అటకరాసిన అట్లా.
ವಿಶ್ ಮಾಡಲಿನಾ? ಮತ್ತೆ ಮಾತಾಡಿ.
ಹೇಳಿ ಸರ್, ಈಗ ವಿಶ್ ಮಾಡಿ.
ವಿಶೇಷವಾಗಿ ವೃದ್ಧಾಶ್ರಮಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಜನತಾ ದಳದ ಕಾರ್ಯಕರ್ತರುಗಳು ಮತ್ತು ಬಂಧುಗಳು ಎಲ್ಲ ಬಂದಿದ್ದಾರೆ. ಆಶ್ರಮವನ್ನು ಗುರುತಿಸಿ ಈ ಮಕ್ಕಳಿಗೆ ಫ್ರೂಟ್ಸ್ ಕೊಡಬೇಕಂತೇಳಿ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾಗಿ ಮತ್ತು ಕೇಂದ್ರ ಈಗ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕುಮಾರಣ್ಣರವರ ಅರವತ್ತಾರನೇ ಹುಟ್ಟದ ಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಮಕ್ಕಳಿಗೆ ಫ್ರೂಟ್ಸ್ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಶ್ಲಾಘನೀಯ. ದೀನ ದಲಿತರ ಬಡವರು ಬಂದು ಅವರು ನಿಜವಾಗ್ಲೂ ಈ ಸರ್ಕಾರಕ್ಕೆ ಅಭಯವಾಗಿ ಈ ಜನರಿಗೆ ಒಳ್ಳೆಯ ಬಡತನಕ್ಕೆ ಬಡ ರೈತರಿಗೆ ಬಂಧುಗಳಾಗಿ ಮುಂದೆ ಮುಂದೆ ಬರ್ ಬರಬೇಕಂತ ಹೇಳ್ತಾ ರೈತರಿಗೆ ಒಳ್ಳೆ ಸಹಾಯ ಮಾಡ್ಬೇಕಂತ ಹೇಳಿ ಜೆ ಕೆ ಕೃಷ್ಣಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಎಲ್ಲ ಕಾರ್ಯಕರ್ತರುಗಳು ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶ್ಲಾಘನೀಯ. ಅವರಿಗೆ ಒಳ್ಳೆಯದಾಗಲಿ. ಆ ಕುಮಾರಣ್ಣರವರಿಗೆ ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾ ಕೆಲಸ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಆಶ್ರಮದ ವತಿಯಿಂದ ನಾನು ಕೆ ಆರ್ ನರಸಿಂಹಪ್ಪ ನಾನು ಈ ವಿಷಯವನ್ನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಿ. ಕೊಡಿ ಕೊಡಿ, ಎಲ್ಲರೂ ಒಂದೊಂದು ಕೊಡಿ, ಅವಕಾಶ ಕೊಡಿ ಎಲ್ಲರಿಗೂ.
ಹಂಗೆ ಪಾಸ್ ಮಾಡಿ, ಮುಂದೆ ಮುಂದೆ ಪಾಸ್ ಮಾಡಿ ಹಂಗೆ.
ಬನ್ನಿ ಇವರೇ,
ನೀವು ಕಡೆ ಬರಪ್ಪ.
ಅರೆ ಬನ್ನಿ ಬನ್ನಿ.
ಹಾಂ, ಓಕೆ, ಆಯ್ತಾ? ಆಯ್ತು ಬಿಡು.